ಪರಮ ಪುರುಷನೇ ನಿನ್ನ ಶೌರ್ಯದ, ಪರಮ ಪುರುಷನೇ ನಿನ್ನ ಶೌರ್ಯದ ನೆರವಿಗಾನೈ ತಂದೆ.
ನಿನ್ನ
ಆ ಆ ಪರಮ ಪುರುಷನೇ ನಿನ್ನ ಕಾರ್ಯದ ನೆರವೀಗಾನೈ ತಂದೆಯೇ. ವಾರುಣಿ ಪಸುರೆಯ ಸೇವಿಸಲು ಸುರೆಯ ಸೇವಿಸಲು ತಡೆಯದೇತಕ್ಕೆ ಬರಿದೆ ಉಳಿದೆಯೇ. ವಾರುಣಿ ಸುರೆಯ ಸೇವಿಸಲು ತಡೆಯದೇತಕ್ಕೆ ಬರಿದೆ ಉಳಿದೆ. ಪರಮ ಪುರುಷನೇ ನಿನ್ನ ಕಾರ್ಯದ ನೆರವಿಗಾನೈ ತಂದೆ, ನಿನ್ನ ಕಾರ್ಯದ ನೆರವಿಗಾನೈ ತಂದೆ. ವಾರುಣಿ ಸುರೆಯ ಕುಡಿಯಲು ತಡೆಯದೇತಕ್ಕೆ ಬರಿದೆ ಉಳಿದೆ ಪರಮ ಪುರುಷನೇ. ಓ ಓ ಓ
ತಮ್ಮ ಕೃಷ್ಣ,
ಅಣ್ಣ,
ಇಷ್ಟರವರೆಗೆ ನಿನ್ನನ್ನು ತಮ್ಮ ತಮ್ಮ ಅಂತ ಕರೆಯುತ್ತಾ ಇದ್ದೆ.
ಅದುವೇ ತಾನೆ.
ಈವಾಗ ನಿನ್ನ ಮಾತಿನ ಮರ್ಮವನ್ನು ಅರಿತುಕೊಂಡೆ.
ಹ್ಮ್ ಹ್ಮ್
ನೀನು ಆಡಿದ್ದೀಯಲ್ವೇ, ಆಡಿಸುವ ಒಬ್ಬ ಮೇಲೆ ಇದ್ದಾನೆ, ನಾವೆಲ್ಲ ಅವನ ಕೈಗೊಂಬೆಗಳು ಅಂತ.
ಸತ್ಯ ತಾನೆ. ಹ್ಮ್
ಆಡಿಸುವವ ಮೇಲೆ ಅಂದರೆ ಯಾರು?
ಯಾರು
ಅವನು ಪರಮಪುರುಷ. ಆ ಪರಮಪುರುಷ ಮೇಲೆ ಇರುವವ ಅಲ್ಲ ಕೃಷ್ಣ,
ಮತ್ತೆ?
ನೀನೇ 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 ಎಂಬುದನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೇನೆ.
ಹ್ಮ್ ಹ್ಮ್
ಯಾಕಂದರೆ ಧರ್ಮವನ್ನು ಉದ್ಧರಿಸೋಕೆ ಬೇಕಾಗಿ, ಅಧರ್ಮವನ್ನು ನಾಶ ಮಾಡುವುದಕ್ಕೆ ಬೇಕಾಗಿ ಬೇರೆ ಬೇರೆ ತರಹದ ಅವತಾರವನ್ನು ತಾಳಿದವ ನೀನು.
ಹ್ಮ್ ಹ್ಮ್ ಹ್ಮ್
ನಿನ್ನ ಮೂಲವಾದಂಥ ಉದ್ದೇಶ ಧರ್ಮವನ್ನು ಉದ್ಧರಿಸಬೇಕು ಅಂತ. ಆದರೆ ಕಳೆದ ಜನ್ಮದಲ್ಲೂ ಈ ಜನ್ಮದಲ್ಲೂ ನಿನ್ನ ಒಂದಿಗೆ ನಾನಿದ್ದೆ.
ನಾನಾಗಿ ಬಂದದ್ದಲ್ಲ.
ಮತ್ತೆ
ಊರಲ್ಲಿ ಕೆಲವರೆಲ್ಲ ಇದ್ದಾರೆ. ಊರಲ್ಲಿ ಕೆಲವೆಲ್ಲ ಎಂಥದ್ದು ನಾಟಕ, ಯಕ್ಷಗಾನ, ಕೆಲವೆಲ್ಲ ಪ್ರದರ್ಶನವನ್ನು ನೋಡುವುದಕ್ಕಾಗಿ ವೀಕ್ಷಿಸುವುದಕ್ಕೆ ಹೋದಾಗ ಅಲ್ಲಿ ಕುಳಿತುಕೊಳ್ಳುವುದಕ್ಕೆ ಆಸನ ಇಲ್ಲ ಅಂತಾದರೆ ಮನೆಯಿಂದಲೇ ಚಾಪೆ ಸುತ್ತಿಕೊಂಡು ಹೋಗ್ತಾರೆ ಕೆಲವರು.
ಹ್ಮ್ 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 ಹಾ, ಯಾಕೆ?
ಯಾಕೆ? ಪ್ರದರ್ಶನ ನೋಡುವಾಗ ನಮಗೊಂದು ನಮಗೆ ಕುಳಿತುಕೊಳ್ಳುವುದಕ್ಕೆ ಒಂದು ಚಾಪೆ ಇರಲಿ ಅಂತ.
ಹಾ,
ಇದನ್ನು ಯಾಕೆ ಹೇಳಿದೆ ಗೊತ್ತೇ ಕೃಷ್ಣ?
ಯಾಕೆ? ಹ್ಮ್
ಶ್ರೀಮನ್ನಾರಾಯಣ ಅಂತ ನೀನು ಪವಡಿಸಿಕೊಂಡದ್ದು ಆದಿಶೇಷನ ಮೇಲೆ.
ಹ್ಮ್ ಹ್ಮ್
ಆದಿಶೇಷ ಅಂದ್ರೆ ನೀನು ಪವಡಿಸಿ ಅಂತ ಚಾಪೆ. ನೀನು ಅವತಾರವನ್ನು ತಾಳ್ಲಿಕ್ಕೆ ಬರುವಾಗ ನನ್ನನ್ನು ಒಂದಿಗೆ ಕರಕೊಂಡು ಬಂದಿದ್ಯಂತಂದ್ರೆ, ಒಂದು ಪ್ರದರ್ಶನಕ್ಕೆ ಹೋದಾಗ ಊರವರು ಚಾಪೆಯನ್ನು ಹಿಡುಕೊಂಡು ಬಂದ ಹಾಗೆ, ಇದೋ ಬೇರೆ ಬೇರೆ ಅವತಾರಲ್ಲಿ ನೀನು ನಿನ್ನ ಅವತಾರವನ್ನು ಸ್ಪಷ್ಟಪಡಿಸಿದ ಮಾತ್ರ.
ಹ್ಮ್ ಹಾ ಹ್ಮ್ ಏನು ಹ್ಮ್
ಆದರೆ ಕಳೆದ ರಾಮಾವತಾರದಲ್ಲಿ ನಿನ್ನ ತಮ್ಮನಾಗಿ ನಾನು ಹುಟ್ಟಿಕೊಂಡೆ ಕೃಷ್ಣ, ನಿನ್ನ ತಮ್ಮನಾಗಿ ಲಕ್ಷ್ಮಣನಾಗಿ ಹುಟ್ಟಿಕೊಂಡೆ, ನಿನ್ನ ಸೇವೆಯನ್ನು ಮಾಡಿದೆ.
ಹ್ಮ್ ಹಾ ಹೌದು.
ಯಾಕೆ? ನನ್ನ ದೇವರು ನನ್ನ ಮೇಲೆ ಪವಡಿಸಿಕೊಂಡಿದ್ದವ ಆದಿಶೇಷ ಎಂಬ ಜ್ಞಾನ ಇತ್ತು ಕೃಷ್ಣ.
ಹಾ
ನಿನಗಾಗಿ ಹನ್ನೆರಡು ವರ್ಷ ನಿದ್ರೆ, ಆಹಾರ, ಸ್ತ್ರೀ ಸಂಘವನ್ನು ತ್ಯಜಿಸಿದೆ, ನಿನ್ನ ಸೇವೆಯನ್ನು ಮಾಡಿದೆ.
ಹ್ಮ್
ಆದರೆ ನೀನು ಅದನ್ನು ಏನು ಮಾಡಿದೆ?
ಏನು?
ನನ್ನ ಸೇವೆಯನ್ನು ನನ್ನಿಂದ ಮಿಗಿಲಾಗಿ ಮಾಡಿದ ಕಾರಣ ಮತ್ತಿನ ಜನ್ಮದಲ್ಲಿ ನೀನು ತಮ್ಮನಾಗಿ ಅಲ್ಲ, ನನ್ನ ಅಣ್ಣನಾಗಿ ಹುಟ್ಟಬೇಕು ಎಂಬುದಾಗಿ ನೀನೇ ಪ್ರೇರೇಪಿಸಿದೆ.
ಹ್ಮ್ ಹ್ಮ್ ಓಹೋ.
ಅದಕ್ಕನುಗುಣವಾಗಿ ಇದೋ ಈ ಜನ್ಮದಲ್ಲಿ ನಾನು ಅಣ್ಣ, ನೀನು ತಮ್ಮ.
ಹ್ಮ್ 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 ಹ್ಮ್
ಇದೆಲ್ಲ ಯಾಕೆ ನೆನಪಿಗೆ ಬಂತು?
ಯಾಕೆ?
ನಮ್ಮ ಯಾದವ ಅಂಶ ವಂಶದ ಅಂತ್ಯಕಾಲ ಬಂತು, ನಾವೆಲ್ಲ ಮೇಲಿಂದ ಬಂದವರು.
ಹ್ಮ್ ಹ್ಮ್
ನೀನು ಸ್ಪಷ್ಟಪಡಿಸಿದಾಗ ಅರಿವಾಯಿತು ಕೃಷ್ಣ.
ಹ್ಮ್ ಓಹೋ.
ಇಲ್ಲದೆ ಇರುತ್ತಿದ್ರೆ ನಮ್ಮವರೆಲ್ಲ ಈ ರೀತಿ ಮದ್ಯವನ್ನು ಕುಡಿದು ನಿಂದಿಸ್ತಾ ಇರುವಾಗ, ಹೊಯ್ದಾಡುತ್ತಿರುವಾಗ ಒಂದು ಮಾತು ಆಡದೆ ಕೃಷ್ಣ ನೀನು ಯಾಕೆ ಸುಮ್ಮನೆ ಇದ್ದೆ?
ಹ್ಮ್ ಹಾ ಹ್ಮ್ ಹ್ಮ್
ಅವರನ್ನು ಯಾಕೆ ತಡಿಲಿಲ್ಲ? ಹೇಳು ಕೃಷ್ಣ, ಹೇಳು.
ಸೃಷ್ಟಿ ನಿಯಮವೇ ಹೀಗೆ ಲೋಕದಿ, ಸೃಷ್ಟಿ ನಿಯಮವು ಹೀಗೆ ಲೋಕದಿ, ದುಷ್ಟರು ಶಿಕ್ಷರು ಬೇಕು.
ಅಣ್ಣ.
ಆ ಆ ಆ ಸೃಷ್ಟಿ ನಿಯಮವು ಹೀಗೆ ಲೋಕದಿ, ದುಷ್ಟ ಶಿಕ್ಷರು ದುಷ್ಟ ಶಿಷ್ಟರು ಬೇಕು ಎನ್ನೊಡನೆಯೇ. ಹುಟ್ಟಿದಾಟವು ಸಾಕು ಪೇಳುವೆ ನಿನಗೆ, ಹುಟ್ಟಿದಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ. ಹುಟ್ಟಿನಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ. ಸೃಷ್ಟಿ ನಿಯಮವೇ ಹೀಗೆ ಲೋಕದಿ, ದುಷ್ಟ ಶಿಕ್ಷರು ಬೇಕು ಎನ್ನೊಡನೆ. ಹುಟ್ಟಿದಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ, ಪೇಳುವೆ ಸ್ಪಷ್ಟ ನಿನಗೆ. ಸೃಷ್ಟಿ ನಿಯಮವೇ ಹೀಗೆ. ಆ ಆ.
ಅಣ್ಣ,
ಕೃಷ್ಣ,
ಪ್ರಶ್ನೆಗಳುದ್ಭವಿಸಿದ ಕಾಲಕ್ಕೆ ಅದಕ್ಕೊಂದು ವಿಧವಾದ ಉತ್ತರ ಎನ್ನುವಂಥದ್ದು ಪ್ರಾಪ್ತವಾಯಿತು ಅಂತಾದಾಗ ಮತ್ತೂ ಮತ್ತು ಅಂತರಂಗದಲ್ಲಿ ಪ್ರಶ್ನೆಗಳನ್ನೇ ನೀ ಕೇಳುವುದಕ್ಕೆ ತೊಡಗಿದೆ.
ಹ್ಮ್ ಹ
ಸತ್ಯ ಏನು ಎನ್ನುವುದನ್ನು ತಿಳಿದುಕೊಂಡಿದ್ದರೂ ಕೂಡ ಮತ್ತಷ್ಟೂ ಸತ್ಯದ ವಿವರವನ್ನು ತಿಳಿಯಬೇಕು ಎನ್ನುವಂತಹ ಬಯಕೆ ನಿನಗಧಿಕವಾಗುತ್ತ ತೊಡಗಿದೆ.
ಕೆದಕಿದಷ್ಟು ಮತ್ತಷ್ಟು ಲಭಿಸ್ತದೆ ಕೃಷ್ಣ.
ಹೌದು, ಹಾಗೆ ಅಂತ ಹೇಳಿಕೊಂಡು ಎಲ್ಲರಲ್ಲೂ ಅದನ್ನು ನಾವು ಕೇಳಿದೆವು ಅಂತಾದರೆ ನಮಗೆ ಲಭಿಸುವುದಕ್ಕೆ ಸಾಧ್ಯವಾಗುತ್ತದ?
ಹ ಹ್ಮ್ ಖಂಡಿತ ಇಲ್ಲ.
ಇಲ್ಲ.
ಹ ಹ್ಮ್
ಹಾಗಾದರೆ ಅಂತಹ ಒಂದು ಪ್ರಶ್ನೆ ಉದ್ಭವಿಸಿದ ಕಾಲ ಯಾವುದು?
ಹ
ನಮ್ಮವರೆಲ್ಲ ಮಡಿದಂತಹ ಸಮಯದಲ್ಲಿ.
ಹ್ಮ್
ಇಷ್ಟು ದಿವಸ ನೀ ಸಿಂಹಾಸನವನ್ನೇರಿದ ಕಾಲಕ್ಕೆ ಯಾವುದೇ ಪ್ರಶ್ನೆಗಳು ನಿನ್ನ ಅಂತರಂಗದಲ್ಲಿ ಉದ್ಭವವಾಗಲಿಲ್ಲ.
ಆಹ
ಇಂದು ಉದ್ಭವವಾಗುವುದಕ್ಕೆ ತೊಡಗಿದೆ.
ಹ್ಮ್ ಹ
ಅಣ್ಣ, ಈ ಸೃಷ್ಟಿಯಲ್ಲಿ ಒಂದು ನಿಯಮ ಅಂತಿರ್ತದೆ.
ಹ
ಲೋಕ ಅಂತ ಆದಮೇಲೆ, ಇದೊಂದು ಪ್ರಪಂಚ ಅಂತ ಆದಮೇಲೆ ಅಲ್ಲಿಗೆ ಅಲ್ಲಿಯದ್ದೇ ಆದಂತಹ ಒಂದು ನಿಯಮ ಅಂತಿರ್ತದೆ.
ಹ್ಮ್ ಹ್ಮ್ ಇರಲೇಬೇಕು.
ನೀನೇ ಆಡಿದವನಿದ್ದಿ ಯಾವುದೋ ಒಂದು ನಾಟಕ ರಂಗ ಅಂತ.
ಹ
ಆ ನಾಟಕ ರಂಗವನ್ನು ನಾವು ಪ್ರವೇಶಿಸಬೇಕು ಅಂತಿದ್ರೆ ಆ ರಂಗ ನಿಯಮ ಅಂತಿರ್ತದೆ.
ಹ್ಮ್
ರಂಗ ನಿಯಮಕ್ಕನುಗುಣವಾಗಿಯೇ ಪಾತ್ರಧಾರಿಯಾದವ ತನ್ನ ಪಾತ್ರವನ್ನು ನಿರ್ವಹಿಸಬೇಕಷ್ಟೇ ಹೊರತು ಅದಕ್ಕನುಗುಣವಾಗಿ ಅವ ಪಾತ್ರವನ್ನು ನಿರ್ವಹಿಸಿದ ಅಂತಾದರೆ ಅದರ ನೋಡುಗರಿಗೂ ಅದು ಪ್ರೀತಿ ಅಂತ ಪ್ರಿಯವ ಅಂತ ಆಗುವುದಿಲ್ಲ ಅಲ್ಲವೇ?
ಹ ಹಾ ಖಂಡಿತ.
ಹಾಗಾದರೆ ಈ ಸೃಷ್ಟಿಗೂ ಒಂದು ನಿಯಮ ಅಂತ ಇದೆ.
ಹ್ಮ್
ಶಿಷ್ಟರು ದುಷ್ಟರೆನ್ನುವಂಥದ್ದು ಈ ಪ್ರಪಂಚದಲ್ಲಿರಲೇಬೇಕಾಗುತ್ತದೆ.
ಹ್ಮ್
ಅಣ್ಣ,
ತಮ್ಮ,
ಹಿಂದಿನ ಯುಗದ ಕಥೆಯನ್ನು ನೀನು ಆಡುವುದಕ್ಕೆ ತೊಡಗಿದಿ.
ಹ್ಮ್
ಅದನ್ನೇ ನಾವು ಗಮನಿಸಿದೆವು ಅಂತಾದರೆ
ಹಾ
ಸೀತಾಪಹಾರ ಎನ್ನುವಂಥದ್ದಾಗದೇ ಇರ್ತಾ ಇದ್ರೆ ದುಷ್ಟನಾದ ರಾವಣನ ಮರಣ ಎನ್ನುವಂಥದ್ದಾಗುತ್ತಾ ಇತ್ತ?
ಹಾ ಆಗುತ್ತಿರಲಿಲ್ಲ.
ಕಾಣುವವರ ಕಣ್ಣಿಗೆ ಶಿಷ್ಟರಾದಂತಹ ರಾಮ ಎನ್ನುವವ ಕಷ್ಟವನ್ನನುಭವಿಸಿದ ಯಾಕೆ ಎನ್ನುವ ಹಾಗಾಲೋಚಿಸಿದರೆ ದುಷ್ಟನಾದ ರಾವಣನನ್ನು ಸಂಹರಿಸುವುದಕ್ಕೋಸ್ಕರವಾಗಿ.
ಹ್ಮ್ ಹಾ
ಸೃಷ್ಟಿಯ ನಿಯಮವೇ ಹಾಗೆ.
ಹ್ಮ್
ಮೊದಲು ಶಿಷ್ಟರಾದವರು ಕಷ್ಟವನ್ನು ಅನುಭವಿಸುತ್ತಾ ಕಾಲಕ್ಕೆ ಆ ಕಷ್ಟ ಎಲ್ಲ ಪರಿಹಾರವಾದಾಗ, ದುಷ್ಟರ ನಾಶವಾದಾಗ ಶಿಷ್ಟರು ಸುಖವನ್ನು ಅನುಭವಿಸುವುದಕ್ಕೆ ಸಾಧ್ಯವಾಗುತ್ತದೆ.
ಹಾ ಹ್ಮ್
ರಾವಣನೋ ವಾಲಿಯೋ ಮಾಡಬಾರದ್ದ ಕೆಲಸವನ್ನು ಮಾಡದೇ ಇರ್ತಾ ಇದ್ರೆ ಧರ್ಮ ಏನು ಎನ್ನುವುದು ಲೋಕಮುಖಕ್ಕೆ ತಿಳಿಯುವುದಕ್ಕೆ ಸಾಧ್ಯವಾಗುತ್ತಾ ಇರಲಿಲ್ಲ.
ಹಾ ಹ್ಮ್
ಈ ಯುಗವನ್ನೇ ನಾವು ಗಮನಿಸಿದೆವು ಅಂತಾದರೆ ಧರ್ಮರಾಜ ಎನ್ನುವವ ಜೂಜಾಟವನ್ನು ಆಡದೇ ಇರ್ತಿದ್ರೆ ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಯುದ್ಧ ಎನ್ನುವಂಥದ್ದು ಸಂಭವಿಸುವುದಕ್ಕಿತ್ತೆ?
ಹಾ ಆಗುತ್ತಲೇ ಇರಲಿಲ್ಲ.
ಅದಕ್ಕೆ ನಿಮಿತ್ತವಾಗಿ ದ್ರೌಪದಿ ವಸ್ತ್ರಾಪಹಾರವೂ ಆಯಿತು.
ಹ್ಮ್ ಹಾ
ಯಾಕೆ? ಶಿಷ್ಟರಾದಂತಹ ಪಾಂಡವರು ಪ್ರತಿಜ್ಞೆಯ ನುಡಿಗಳನ್ನಾಡುವುದಕ್ಕೆ.
ಹಾ
ಪ್ರತಿಜ್ಞಾ ನುಡಿಗಳನ್ನಾಡಿದ ಕಾಲದಲ್ಲಿ ದುಷ್ಟರಾದಂತಹ ಕೌರವಾದಿಗಳನ್ನು ಸಂಹರಿಸುವುದಕ್ಕೆ ಸಾಧ್ಯವಾಯಿತು.
ಹಾ
ಕಾಣುವವರಿಗೆ ಒಮ್ಮೆ ಕಾಣಬಹುದು ಶಿಷ್ಟರಾದ ಪಾಂಡವರು ವನವಾಸವನ್ನು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಂತ.
ಬೇಕಿತ್ತು ಅಂತ.
ಸೃಷ್ಟಿಯ ನಿಯಮವೋ ಧರ್ಮದ ಗುಣವೇ ಹಾಗೆ.
ಹಾ
ಮೊದಲು ಶಿಷ್ಟರಾದವರು ಅನುಭವಿಸುವುದು, ಆ ಶಿಷ್ಟರಾದವರು ಅನುಭವಿಸಿದ ಬಳಿಕ ಅದೇ ಹಾದಿಯಲ್ಲಿ ಸಾಗಿದ ಸಮಯಕ್ಕೆ ದುಷ್ಟರ ಮರ್ದನ ಎನ್ನುವಂಥದ್ದಾಗುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್ ಹಾ ಹ್ಮ್
ಶಿಷ್ಟರು ದುಷ್ಟರೆನ್ನುವಂಥವರು ಈ ಸೃಷ್ಟಿಯಲ್ಲಿ ಇರಲೇಬೇಕಾಗುತ್ತದೆ.
ಹಾ
ನಿನ್ನದೇ ಒಂದು ಪ್ರಶ್ನೆಯನ್ನ ನೀ ಮುಂದಿಟ್ಟವನಿದ್ದಿ.
ಹಾ
ವಾರುಣಿ ನಾಮಕವಾದಂತಹ ಸುರೆಯನ್ನ ನೀನು ಕುಡಿಯುವ ಕಾಲಕ್ಕೆ ನಾ ಯಾಕೆ ತಡೆಯಲಿಲ್ಲ ಅಂತ ನಿನ್ನ ಪ್ರಶ್ನೆ.
ಯಾಕೆ ತಡೆಯಲಿಲ್ಲ ಹ್ಮ್
ಅದನ್ನ ತಡಿದೇ ತಡಿದಿದ್ರೆ ಇಂತಹ ಸ್ಥಿತಿ ಬರ್ತಾ ಇರಲಿಲ್ಲ.
ಹಾ
ಅದುವೇ ಅಲ್ವಾ ನಿನ್ನ ಪ್ರಶ್ನೆ?
ಬರ್ತಾ ಹೌದು.
ಇಂದಿನ ದಿವಸಕ್ಕಾಗುವಾಗ ನಮ್ಮವರೆಲ್ಲ ನಾಶವಾದದ್ದು ಯಾವುದರಿಂದ ಅಂತ ಕೇಳಿದ್ರೆ ಮದ್ಯವ್ಯಸನಿಗಳಾಗುವುದರ ಮೂಲಕವಾಗಿ ಮತಿಭ್ರಮಣೆಯನ್ನ ಮಾಡುವಂತಹ ದ್ರವ್ಯವನ್ನು ಸೇವಿಸಿದ ಕಾರಣ.
ಹಾ ಮತ್ತೆ ಹೊಡೆದಾಟ.
ಹೊಡೆದಾಟ.
ಹ್ಮ್
ಹೊಡೆದಾಡುವುದಕ್ಕೆ ಮೂಲ ಹೇತು ಅದುವೇ ತಾನೆ.
ಖಂಡಿತ.
ಅದನ್ನು ಆರಂಭಿಸಿದ್ದು ಎಲ್ಲಿ ಅಂತ ಕೇಳಿದರೆ ಯಾವಾಗ್ತಳೋ ಒಬ್ಬಾಕೆ ದೇವತೆ ಎನ್ನುವವಳು ವಾರುಣಿ ನಾಮಕವಾದಂತಹ ಸುರೆಯನ್ನ ನಿನಗೆ ತಂದು ಕೊಡ್ತಾಳೆ.
ಹಾ ಹ್ಮ್
ಅದನ್ನು ಆ ಕಾಲಕ್ಕೆ ನೀ ಸೇವಿಸಿದ್ದಿ.
ಖಂಡಿತ.
ಸೇವಿಸಿದ್ದಿ ಎನ್ನುವ ಮಾತ್ರಕ್ಕೆ ಅದನ್ನೇ ಪ್ರತಿ ದಿವಸ ನೀ ಸೇವಿಸುತ್ತೀ ಎನ್ನುವ ಅರ್ಥ ಅಲ್ಲ.
ಹ್ಮ್
ಆಡುವ ಜನ ಆಡಬಹುದು, ಬಲರಾಮ ಅದನ್ನೇ ಸೇವಿಸುತ್ತಾ ಇದ್ದಾನೆ ಎನ್ನುವ ಹಾಗೆ.
ಹಾ ಹಾ ಹ್ಮ್ ಹ್ಮ್
ಯಾಕೆ? ಶಿಷ್ಟರಾದವರು ಒಮ್ಮೆ ತಪ್ಪು ದಾರಿಯನ್ನು ಹಿಡಿದರು ಅಂತಾದರೆ ಮತ್ತೆ ಕಾಣುವವರ ಕಣ್ಣಿಗೆ ಅದುವೇ ಕಾಣುವುದು, ವಾರುಣಿ ನಾಮಕವಾದಂತಹ ಸುರೆಯನ್ನ ಕುಡಿಯುವ ವೇಳೆಯಲ್ಲಿ ನಾ ತಡೆದರೆ ಇಂದು ಇದು ಯಾವುದೂ ಆಗುತ್ತಾ ಇರಲಿಲ್ಲ.
ಹಾ ಕಾಣುತ್ತದೆ. ಹಾ ಹ್ಮ್
ಇದೆಲ್ಲ ಆಗಬೇಕು ಅಂತ ಇದ್ರೆ ಅದು ನೀ ಮಾಡಬೇಕಿತ್ತು.
ಹಾ ಹ್ಮ್
ನೀ ವಾರುಣಿ ನಾಮಕವಾದ ಸುರೆಯನ್ನ ಕುಡಿದ ಕಾರಣದಿಂದಲಾಗಿ ನಮ್ಮ ದೊರೆಯೇ ಅದನ್ನ ಮಾಡುತ್ತಾನೆ, ನಾವು ಯಾಕೆ ಮಾಡಬಾರ್ದು ಎನ್ನುವ ಪ್ರಶ್ನೆ ಪ್ರಜ್ಞೆ ಅವರಿಗೆ ಮೂಡುವುದಕ್ಕೆ ತೊಡಗಿತು ಆ ಕಾಲದಲ್ಲಿ.
ಹಾ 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 ಹೌದು. ಹ್ಮ್
ಅದನ್ನೇ ಅವರು ಮುಂದುವರಿಸ್ತಾ ಬಂದರು.
ಹಾ
ಅದಕ್ಕನುಗುಣವಾಗಿ ಕೆಲವು ದಿವಸ ಅವರ ಜೊತೆ ನೀನು ಅದನ್ನು ಸೇವಿಸಿದಿ.
ಹಾ
ನೀ ದೊರೆಯಾದರೂ ಕೂಡ ಅವರ ಅವರ ಜೊತೆಯಲ್ಲಿರುವ ಕಾಲಕ್ಕೆ ಅವರ ಅವರೊಟ್ಟಿಗೆ ನೀ ಅದನ್ನು ಬೆರೆತು ಅವರಾಗಿ ನೀ ವ್ಯವಹರಿಸಿದಿ.
ಹಾ ನಮ್ಮವರು
ನಮ್ಮವರು ಎನ್ನುವ ಭಾವನೆ, ಯಾಕೆ ನಾವೇ ಸಾಕಿ ಸಲಹಿದವರು ಎನ್ನುವ ಭಾವ, ಅದಕ್ಕನುಗುಣವಾಗಿ ಅವರ ಜೊತೆ ನೀ ಸೇರಿಕೊಂಡಿ.
ಅಲ್ವಾ? ಹಾ ಹ್ಮ್
ಒಂದು ವೇಳೆ ಅಂದೇ ನಾನದನ್ನು ತಡೆಯುತ್ತಾ ಇದ್ದರೆ ಇಂದು ನಮ್ಮವರ ನಾಶ ಆಗುತ್ತಾ ಇರಲಿಲ್ಲ.
ಹಾ ಹ್ಮ್ ಹಾ
ನಮ್ಮವರ ನಾಶ ಆಗಬೇಕಿತ್ತು.
ಹಾ
ಯಾವ ಕಾರಣದಿಂದಲಾಗಿ?
ಹ್ಮ್
ಈ ಕಾರಣದಿಂದಲಾಗಿ.
ಹಾ
ಇದು ಕೇವಲ ನಿಮಿತ್ತ ಮಾತ್ರ, ಇದಕ್ಕೊಂದು ಹಿನ್ನೆಲೆ ಯಾವುದು ಬಲ್ಲೆಯ?
ಹ್ಮ್ ಹಾ
ಗಾಂಧಾರಿ ದೇವಿ ಕೊಟ್ಟಂತಹ ಶಾಪ. ನಾವು ತಿಳಿದುಕೊಳ್ಳುವುದು ನಮ್ಮವರೇ ಪರಸ್ಪರ ಹೊಡೆದಾಟ ಮಾಡಿ ಕಾದಾಡುತ್ತಾ ಇದ್ದಾರೆ ಅಂತ.
ಹಾ
ಇದು ಕೇವಲ ನಿಮಿತ್ತ ಮಾತ್ರ ಅಣ್ಣ.
ಹಾ
ಇದಕ್ಕೆ ಪೂರಕವಾಗಿರುವುದು ಗಾಂಧಾರಿ ದೇವಿ ಕೊಟ್ಟಂತಹ ಶಾಪ.
ಹ್ಮ್
ಕೌರವರೆನ್ನುವವರು ಪರಸ್ಪರ ಕೌರವ ಪಾಂಡವರು ಹೊಡೆದಾಟವನ್ನು ಮಾಡಿ ಕೌರವರೆಲ್ಲರೂ ನಾಶವಾದ ಕಾಲಕ್ಕೆ ನನ್ನ ಮಕ್ಕಳ ನಾಶಕ್ಕೆ ಕಾರಣನಾದವ ಕೃಷ್ಣ ಎನ್ನುವುದನ್ನರಿತಂತಹ ಗಾಂಧಾರಿ ಶಾಪ ಕೊಟ್ಟವಳಿದ್ದಾಳೆ.
ಹಾ ಹ್ಮ್ ಹ್ಮ್
ಇದೇ ದೃಶ್ಯವನ್ನ ನೀನೂ ಕೂಡ ನಿನ್ನ ಕಣ್ಣ ಮುಂಭಾಗದಲ್ಲಿ ಕಾಣುವಂತಾಗಲಿ ಅಂತ.
ಹಾ ಹಾ
ಹಾಗಾದರೆ ಸೃಷ್ಟಿಯ ನಿಯಮವೇ ಹಾಗೆಯೇ ದುಷ್ಟರು ಶಿಷ್ಟರು ಎನ್ನುವವರು.
ಹ್ಮ್
ಹಾಗಾಗಿ ಅವರೆಲ್ಲರೂ ಅವರವರು ಮಾಡಿದ ಕರ್ಮಕ್ಕನುಗುಣವಾಗಿಯೇ ಮರಣವನ್ನು ಹೊಂದಿದವರಿದ್ದಾರೆ.
ಹಾ
ಒಂದು ಮಾತು ಹೇಳುತ್ತೇನೆ ಕೇಳು, ಗುರುಗಳಾಡಿದ್ದು ನೆನಪಾಗುತ್ತದೆ.
ಯಾವುದು ಕೃಷ್ಣ?
ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ.
ಹ್ಮ್ ಹಾ
ಮೊದಲ ಯುಗದಲ್ಲಿ ಎಲ್ಲ ಹೇಗಿತ್ತು ಅಂತ ಕೇಳಿದರೆ ಅವರವರು ಯಾವತ್ತೋ ಮಾಡಿದ ಪಾಪವನ್ನು ಯಾವತ್ತೋ ಅನುಭವಿಸ್ತಾ ಇದ್ರು.
ಹಾ ಹ್ಮ್
ಈ ಯುಗ ಧರ್ಮಕ್ಕನುಗುಣವಾಗುವಾಗ ಕಲಿಯುಗ ಆರಂಭ ಆಗಿದೆ.
ಹಾ
ಈ ಯುಗ ಧರ್ಮಕ್ಕನುಗುಣವಾಗುವಾಗ ಇರುವುದದೇ, ಅವರವರು ಮಾಡಿದ ಪಾಪವನ್ನು ಅವರವರು ಆ ಕಾಲದಲ್ಲೇ ಅನುಭವಿಸಬೇಕಾಗುತ್ತದೆ.
ಹಾ ಓಹೋ.
ಅದನ್ನವರು ಮಾಡುವುದಕ್ಕೆ ತೊಡಗಿದ್ದಾರೆ.
ಹ್ಮ್
ಮಾಡಬಾರದಂತಹ ಹೇಯವಾದಂತಹ ಕೃತ್ಯವನ್ನು ಮಾಡಿದಂತಹ ಯಾದವರೆಲ್ಲ ಅವರ ನಾಶವನ್ನು ಅನುಭವಿಸುವುದಕ್ಕೆ ತೊಡಗಿದ್ದಾರೆ.
ಓಹೋ.
ಇದನ್ನ ಕಂಡು ನೀ ಮರುಗುವುದಕ್ಕಾರಂಭಿಸಿದ್ದಿ.
ಹ್ಮ್
ನಿನ್ನಲ್ಲೊಂದು ಪ್ರಶ್ನೆ ಕೇಳಬೇಕಣ್ಣ.
ಏನು ಕೃಷ್ಣ?
ಅವರೆಲ್ಲ ಮಡಿದವರಿದ್ದಾರೆ, ಅದನ್ನ ಕಂಡು ನೀ ದುಃಖಿಸುವುದಕ್ಕಾರಂಭಿಸಿದ್ದಿ.
ಹಾ ಹ್ಮ್
ನಿನಗೂ ಕೂಡ ಮೊದಲಿನ ಹಾಗೆ ಇದೇ ಯಾದವರ ಜೊತೆಯಲ್ಲಿ ಮತ್ತೆ ಆಳ್ವಿಕೆಯನ್ನ ಮಾಡಬೇಕು ಎನ್ನುವಂತಹ ಬಯಕೆ ಉಂಟು ಅಂತ ಆದರೆ ಹೇಳು, ಅವರನ್ನ ಬದುಕಿಸ್ತೇನೆ.
ಹಾ ಹಾ ಹಾ
ಅಂತಹ ಯಾದವರ ಜೊತೆ ನೀ ಆಳ್ವಿಕೆ ಮಾಡಬಹುದಣ್ಣ, ಆಳ್ವಿಕೆ ಮಾಡಬಹುದು.
ಓ ಪರಮ
ಪರಮಪುರುಷನ ಮನದ ಮರ್ಮಗಳರಿದು ಪರಮಪುರುಷನ ಮನದ ಮರ್ಮಗಳರಿತು ಹಲಧರ ಭ್ರಾತೃ ಪ್ರೇಮದ ಭ್ರಾತೃ ಪ್ರೇಮದ ಹಿರಿಮೆ ಮೆರೆದಿದೆ. ಕೊನೆಯ ಬಾರಿಗೆ ತಪ್ಪಿಕೊಳ್ಳೆನಲು ಭ್ರಾತೃ ಪ್ರೇಮದ ಹಿರಿಮೆ ಮೆರೆದಿದೆ. ಕೊನೆಯ ಬಾರಿಗೆ ತಬ್ಬಿಕೊಳ್ಳೆನಲು ಭರದೊಳಪ್ಪಿದ ನಾಗ ಶರದಿಯ ತೆರೆಗಳು ಬುಧ ಬರಲು ಹಲದರ ಸರಿದ ಶೇಷಾಕಾರದ ತಾಳುತ್ತ ಹಲದರ ಸರಿದ ಶೇಷಾಕಾರ ತಾಳುತ ನಿತ್ಯ ಸತ್ಯದೆಡೆಗೆ ಹಲದರ ಸರಿದ ಶೇಷಾಕಾರ ತಾಳುತ ನಿತ್ಯ ಸತ್ಯದೆಡೆಗೆ ಪರಮಪುರುಷನ ಮನದ ಮರ್ಮಗಳರಿತು ಹಲದರ ಭ್ರಾತೃ ಪ್ರೇಮದ ಹಿರಿಮೆ ಮೆರೆದಿದೆ. ಕೊನೆಯ ಬಾರಿಗೆ ತಬ್ಬಿಕೊಳ್ಳೆನಲು ಆ ಆ ಆ
ಓ ಪರಮಪುರುಷನೇ, ನೀನು ಕೃಷ್ಣ ಅಂತಲ್ಲ, ನನ್ನ ತಮ್ಮ ಅಂತಲ್ಲ, ಪರಮಪುರುಷ ನೀನು.
ಅಣ್ಣ, ಹ್ಮ್ ಹ್ಮ್ ಸರಿ.
ವೈಕುಂಠಲಿರುವಂತಹ ಶ್ರೀಮನ್ನಾರಾಯಣ ನೀನು.
ಹ್ಮ್
ನಿನ್ನ ಹಾಸಿಗೆ ನಾನು, ನನ್ನ ನಾನು ಹಾಸಿಗೆ ಎಂಬುದಾಗಿ ನನ್ನನ್ನು ಕಡೆಗಣಿಸಲಿಲ್ಲ.
ಸರಿ. ಹ್ಮ್
ಭಾತೃ ಪ್ರೇಮವನ್ನು ತೋರ್ಪಡಿಸಿದೆ.
ಸುಖವಾದ ನಿದ್ದೆ ಬರಬೇಕು ಅಂತಿದ್ರೆ ಅದು ಬೇಕು ತಾನೆ.
ಹಾ, ಆ ಪ್ರೇಮವನ್ನು ತೋರ್ಪಡಿಸಿ ಜೀವನದ ರಹಸ್ಯವನ್ನು ಹೇಳಿದೆ.
ಹಾ ಹ್ಮ್ ಹ್ಮ್
ಯಾಕೆ ಜನ್ಮಕ್ಕೆ ಬಂದದ್ದು, ಮೂಲವಾದಂಥ ಉದ್ದೇಶವೇನು, ನಾವು ಇರಬೇಕಾದ್ದೆಲ್ಲಿ, ಎಲ್ಲವನ್ನು ಸ್ಪಷ್ಟಪಡಿಸಿದೆ ಕೃಷ್ಣ.
ಹೌದು. ಹ್ಮ್ ಹ್ಮ್ ಅಷ್ಟು ನೀ ತಿಳಿದುಕೊಂಡಿದ್ದೆ ಅಂತ ಆದರೆ ನಾ ಹೇಳಿದ್ದು ಸಾರ್ಥಕ ಆಯಿತು.
ಹಾ, ಯಾಕೆಂದ್ರೆ ಅನೇಕ ದುಷ್ಟರು ಹುಟ್ಟಿಕೊಂಡಾಗ ಅವರ ನಾಶ ಆಗಬೇಕಂತಾದ್ರೆ ಅವತಾರ ಬೇಕು.
ಹ್ಮ್ ಹ್ಮ್ ಹೌದು.
ಕೆಲವರು ಹೇಳುತ್ತಾರೆ, ಭೃಗುಶಾಪ ನಿಮಿತ್ತವಾಗಿ ಶ್ರೀಮನ್ನಾರಾಯಣ ಹತ್ತು ಅವತಾರವನ್ನು ತಾಳಬೇಕಾಗಿ ಬಂತು ಅಂತ.
ಹ್ಮ್ ಹ್ಮ್
ಶಾಪ ಒಂದು ನಿಮಿತ್ತ ಮಾತ್ರ.
ಹ್ಮ್
ಅವತಾರ ತಾಳುವುದಕ್ಕೆ ಮೂಲವಾದಂಥ ಉದ್ದೇಶವನ್ನು ನೀನು ಸ್ಪಷ್ಟಪಡಿಸಿದೆ ಕೃಷ್ಣ.
ಹ್ಮ್ ಹಾ
ಪಡಿಸಿದ ಮೇಲೆ ಮತ್ತೆ ಹೇಳುತ್ತಾ ಇದೀನು ಬದುಕಬೇಕೆಂಬ ಆಸೆ ಉಂಟೆ ಅಂತ ಅದು ಅವರೆಲ್ಲರನ್ನು ಬದುಕಿ.
ಹ್ಮ್ ಹಾ ಅದು ಅವರನ್ನು ನಾ ಬದುಕಿಸಿಕೊಡ್ತೇನೆ.
ಕೃಷ್ಣ, ನಿನ್ನ ಮನಸ್ಸಿನ ಇಚ್ಛೆಯನ್ನು ಅರ್ಥ ಮಾಡಿಕೊಂಡ ಮೇಲೆ ಒಂದು ಸಮಾಧಾನ ಏನು ಗೊತ್ತೇ?
ಹ ಹ್ಮ್ ಯಾವುದು?
ನಮ್ಮವರೆಲ್ಲ ಹೇಗೆ ಸತ್ತರು?
ಹ್ಮ್
ಅವರವರೇ ಹೊಡೆದಾಡಿಕೊಂಡು ಸತ್ತರು, ಶತ್ರುಗಳಾಗಿ ಸತ್ತರು, ಮದ್ಯವನ್ನು ಕುಡಿದ ಅಮಲಿನಲ್ಲಿ ಸತ್ತರು.
ಹ್ಮ್ ಹ್ಮ್ ಹ್ಮ್
ಆದರೆ ತಮ್ಮ, ನೀನು ಹೇಳಿದ್ಯಲ್ಲ ಕೊನೆಯಲ್ಲಿ, ನಮ್ಮ ಅಂತ್ಯಕಾಲ ಬಂತು.
ಏನು? ಹ್ಮ್ ಹೌದು.
ಅಂತ್ಯಕಾಲ ಬಂತು ಅಂದ್ರೆ ವೈಕುಂಠವನ್ನು ಸೇರುವ ಸಮಯ ಆಯಿತು ಅಂತ ಅರ್ಥ.
ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ಕೇಳು.
ಏನು ಮುಗಿಲಿಲ್ವ ತಮ್ಮ?
ನೀ ನೀನೇ ಆಡಿದ ಒಂದು ಪ್ರಸಂಗ ಉಂಟಲ್ಲ, ನಾಟಕ ರಂಗ ಅಂತ.
ಹಾ ಹಾ
ಆ ನಾಟಕ ರಂಗದಲ್ಲಿ ಒಬ್ಬ ಪಾತ್ರವನ್ನು ವಹಿಸಿಕೊಳ್ತಾನೆ.
ಹಾ
ಉದಾಹರಣೆಗೆ ಬಲರಾಮನು ಕೃಷ್ಣನು ಎನ್ನುವಂತಹ ಪಾತ್ರ ಇರಲೂಬಹುದು.
ಸರಿ.
ಆ ಪಾತ್ರ ಮುಗಿದ ಬಳಿಕ ಅವ ನೇಪಥ್ಯವನ್ನು ಸೇರಬೇಕು ಅಂತಿದ್ರೆ ಪಾತ್ರವನ್ನು ಕಳಚಿ ಹೋಗಬೇಕು.
ಹಾ ಹಾ ಹೌದು.
ಅದೇ ಪಾತ್ರದಲ್ಲಿ ಹೋದರೆ ಮನೆಯವರು ಗುರುತ ಹಿಡಿತಾರ ಹೇಳು?
ಆಹಾ
ಗುರುತ ಹಿಡಿಯುವುದಕ್ಕಾಗುವುದಿಲ್ಲ.
ಹ್ಮ್
ಅದಕ್ಕಿಂತಲೂ ಹೊರತಾಗಿ ಪಾತ್ರಧಾರಿಯಾದವ ಆ ರಂಗದಲ್ಲಿ ಅವನಿಗೆ ಪಾತ್ರದಲ್ಲಿ ಮಡದಿಯೋ ಮಕ್ಕಳೋ ಇದ್ದಾರೆ ಅಂತ ಮನೆಗೆ ಹೋಗುವಾಗ ಅದೇ ಮಡದಿ ಮಕ್ಕಳನ್ನು ಹಿಡಿದುಕೊಂಡು ಹೋಗುವುದಕ್ಕಾಗುತ್ತದಾ ಹೇಳು?
ಆಗುವುದಿಲ್ಲ.
ಆಗುವುದಿಲ್ಲ.
ಹ್ಮ್
ಮಡದಿ ಮಕ್ಕಳನ್ನ ಕರೆದುಕೊಂಡು ಹೋಗುವುದಕ್ಕಾಗುವುದಿಲ್ಲ.
ಹಾ ಹ್ಮ್
ಯಾಕೆ? ಅಲ್ಲಿ ಮನೆಯಲ್ಲಿ ಮತ್ತೋರ್ವಳಿರ್ತಾಳೆ ಅವನ ಮಡದಿ, ಅಲ್ವೇ?
ಹಾ ಹ್ಮ್ ಹ್ಮ್
ಹಾಗಾದ್ರೆ ಪಾತ್ರಕ್ಕೆ ಅನುಗುಣವಾಗಿ ನಮ್ಮ ಪಾತ್ರವನ್ನು ನಾವು ವಹಿಸಿ ಹೋಗುವ ಕಾಲಕ್ಕೆ ಪಾತ್ರದಲ್ಲಿ ಧರಿಸಿದಂತಹ ಪೋಷಾಕುಗಳನ್ನು ಅಲ್ಲೇ ಅದೇ ರಂಗದಲ್ಲಿ ನಾವು ಬಿಟ್ಟು ಮನೆಗೆ ಹೋಗಬೇಕಾಗ್ತದೆ ಅಲ್ವೇ?
ಹಾ ಹಾ ಹ್ಮ್ ಹಾ ಹಾ
ಇದು ಹಾಗೆ. ನೀ ಎಲ್ಲವನ್ನು ಅರ್ಥ ಮಾಡಿಕೊಂಡವನಿದ್ದಿ ಅಂತಾದರೆ ನಮ್ಮ ಪಾತ್ರ ಯಾವುದು ಬಲ್ಲೆಯ?
ಹ್ಮ್ ಹಾ
ನಾವು ಕಾಣುವವರ ಕಣ್ಣಿಗೆ ಮಾತ್ರ ನಾ ಕೃಷ್ಣ, ನೀ ಬಲರಾಮ, ನಾ ತಮ್ಮ, ನೀ ಅಣ್ಣ ಎನ್ನುವುದು.
ಹಾ ಹಾ
ನಮಗೆ ಗಮಿಸುವ ಜಾಗ ಎನ್ನುವಂಥದ್ದು ಯಾವುದು ಅಂತ ಗೊತ್ತಿದೆ.
ಹಾ
ಸೇರಬೇಕಾದಂತಹ ಎಲ್ಲೆಲ್ಲಿಗೋ ನಾವು ಹೋಗಬೇಕಾದವರಲ್ಲ, ಸೇರಬೇಕಾದ ಸ್ಥಳ ಯಾವುದು ಅಂತಲೂ ಗೊತ್ತಿದೆ.
ಹ್ಮ್ ಖಂಡಿತ.
ನಮ್ಮ ಪಾತ್ರ ಮುಗಿದ ಮೇಲೆ ರಂಗದಲ್ಲಿದ್ದೇನು ಪ್ರಯೋಜನ ಹೇಳು, ಅಲ್ವೇ?
ಹಾ ಹ್ಮ್ ಹಾ
ಹಾಗಾದರೆ ನಮ್ಮ ಪಾತ್ರವನ್ನು ಕಳಚುವ ಕಾಲ ಸನ್ನಿಹಿತವಾಗಿದೆ.
ತಮ್ಮ, ಸ್ಪಷ್ಟವಾಯಿತು.
ಹ್ಮ್ ಹ್ಮ್
ಇನ್ನು ಹೆಚ್ಚು ಮಾತನಾಡುವ ಹಾಗಿಲ್ಲ.
ಸರಿ.
ಸ್ಪಷ್ಟಪಡಿಸಿದ ಮೇಲೆ ನಾವು ಸೇರಬೇಕಾದಲ್ಲಿ ಸೇರಲೇಬೇಕು.
ಹ್ಮ್ ಹ್ಮ್ ಏನು?
ಆದರೆ ತಮ್ಮ, ಇದು ಅಲ್ಲಿ ಸೇರಿದ ಮೇಲೆ ನಮ್ಮ ಸಂಬಂಧ ಇದಲ್ಲ, ಬೇರೆ ಬೇರೆ.
ಹ್ಮ್ ಖಂಡಿತ ಅಲ್ಲ, ಹೌದು.
ಆದರೆ ನಾವು ಅಣ್ಣ ತಮ್ಮಂದರಾಗಿರುವ ಸಂಬಂಧ ಈ ವೇದಿಕೆಯಲ್ಲಿ ಇದು ಕೊನೆಯ ಬಾರಿ ಅಲ್ವೇ?
ಹ್ಮ್ ಹ್ಮ್ ಹಾ ಹೌದು.
ಆದ್ದರಿಂದ ಇದು ಅತ್ತ ಕಡೆ ಹೊರಡಬೇಕಂತಾದ್ರೆ ನೀನು ತಮ್ಮನಾಗಿ ಈ ವೇದಿಕೆಯಲ್ಲಿ ಮೆರೆದ ಕಾರಣ ನಿನ್ನನ್ನೊಮ್ಮೆ ಬಿಗಿದಪ್ಪಿಕೊಂಡು ಮುದ್ದಿಸುವ ಆಸೆ, ಅವಕಾಶ ಕೊಡ್ತೀಯಾ ಕೃಷ್ಣ?
ಹ್ಮ್ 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 ಹಾ ಹಾ ಹೀಗೆ ಬಾ ಅಣ್ಣ, ಹೀಗೆ ಬಾ, ಹೀಗೆ ಬಾ.
ಆಹಾ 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 ಆಹಾ.
ಅನಗ ನಿಜ.